ಎಷ್ಟು ಅಕ್ಷರಗಳಿವೆ?
ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ.
ವರ್ಣ ಎಂದರೇನು?
ವರ್ಣ ಎಂದರೆ ಅಕ್ಷರ ಎಂದರ್ಥ.
ಮಾಲೆ ಎಂದರೇನು?
ಮಾಲೆ ಎಂದರೆ ಕ್ರಮಬದ್ಧವಾದ ಜೋಡಣೆ.
ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವಿಧ?
ಕನ್ನಡ ವರ್ಣಮಾಲೆಯಲ್ಲಿ 3 ವಿಧ.
ಅವು ಯಾವುವು?
ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು.
ಯೋಗವಾಹಕಗಳಾವುವು?
ಅಂ ಎಂದರೆ
ಅನುಸ್ವಾರ.
ಅನುಸ್ವಾರ, ಅಹ ಎಂದರೆ ವಿಸರ್ಗ.
ಸ್ವರಗಳಲ್ಲಿ ಎಷ್ಟು ವಿಧ?
ಸ್ವರಗಳಲ್ಲಿ 2 ವಿಧ.
ಅವು ಯಾವುವು?
ಹ್ರಸ್ವಸ್ವರ, ದೀರ್ಘಸ್ವರ.
ಸ್ವರಗಳೆಂದರೇನು?
ಸ್ವರಗಳೆಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರಗಳು.
ಹ್ರಸ್ವಸ್ವರ ಎಂದರೇನು?
ಹ್ರಸ್ವಸ್ವರ ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಹ್ರಸ್ವಸ್ವರ.
ದೀರ್ಘಸ್ವರ ಎಂದರೇನು?
ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ದೀರ್ಘಸ್ವರ.
ಹ್ರಸ್ವಸ್ವರಗಳೆಷ್ಟು?
ಹ್ರಸ್ವಸ್ವರಗಳು 6.
ಅವು ಯಾವುವು?
ಆ, ಇ, ಉ, ರು, ಎ, ಓ.
ದೀರ್ಘಸ್ವರಗಳಾವುವು?
ದೀರ್ಘ ಸ್ವರಗಳು 7.
ಅವು ಯಾವುವು?
ಈ, ಆ, ಈ, ಉ, ಎ, I, O, ಔ.
ಗುಡ್. ವ್ಯಂಜನಗಳಲ್ಲಿ ಎಷ್ಟು ವಿಧ?
ವ್ಯಂಜನಗಳಲ್ಲಿ 2 ವಿಧ.
ಅವು ಯಾವುವು?
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನಗಳಾವುವು?
ವರ್ಗೀಯ ವ್ಯಂಜನಗಳು
ಕಾಯಿಂದ ಮಾವರೆಗೆ ವರ್ಗೀಯ ವ್ಯಂಜನಗಳು.
ಕಾಯಿಂದ ಮಾವರೆಗೆ.
ಅವರ್ಗೀಯ ವ್ಯಂಜನಗಳು?
ಅವರ್ಗೀಯ ವ್ಯಂಜನಗಳು ಯಾಯಿಂದ ಳವರೆಗೆ.
ಯಾಯಿಂದ ಳವರೆಗೆ. ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧ?
ವರ್ಗೀಯ ವ್ಯಂಜನದಲ್ಲಿ 3 ವಿಧ.
ಅವು ಯಾವುವು?
ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಅಲ್ಪಪ್ರಾಣ ಎಂದರೇನು?
ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ಅಲ್ಪಪ್ರಾಣ.
ಅಲ್ಪಪ್ರಾಣಗಳಾವುವು?
ಕಚಟತಪ, ಗಜಡದಪ.
ಮಹಾಪ್ರಾಣಗಳೆಂದರೇನು?
ಮಹಾಪ್ರಾಣಗಳೆಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ಮಹಾಪ್ರಾಣ.
ಅವು ಯಾವುವು?
ಕಚಡತಪ, ಕಚಡತಪ.
ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ?
ಅನುನಾಸಿಕ.
ಅನುನಾಸಿಕಗಳ್ಯಾವುವು?
ನ್ಯ, ನ್ಯ, ನ, ನ, ಮ.
ಓಕೆ.